No Kannada ಎಂದಿದ್ದ ಬ್ಯಾಂಕ್ ಮ್ಯಾನೇಜರ್ಗೆ ಕನ್ನಡದ ಕಟ್ಟಾಳು ಸಿದ್ದರಾಮಯ್ಯ ಫಸ್ಟ್ kannada ಪಾಠ ಮಾಡಿದ್ದಾರೆ. kannada ಮಾತನಾಡಲ್ಲ ಎಂದಾಕೆ ಈಗ ಎತ್ತಂಗಡಿಯಾಗಿದ್ದು ಕನ್ನಡಿಗರನ್ನ ಕ್ಷಮೆ ಕೇಳಿದ್ದಾಳೆ. ಗಾಂಚಲಿ ತೋರಿಸಿದ್ದ ನಾರ್ಥಿ ಗಪ್ಚುಪ್ ಆಗಿದ್ದ ಹೇಗೆ? ಇಲ್ಲಿದೆ ಕ್ಲಿಯರ್ ಸ್ಟೋರಿ.
ಕರ್ನಾಟಕದಲ್ಲಿ ಹಿಂದಿ ವಾಲಾಗಳ ದರ್ಪ ದೌಲತ್ತು. ಬ್ಯಾಂಕ್ ಸಿಬ್ಬಂದಿಗಳಿಗೆ ಕನ್ನಡಿಗರ ಕ್ಲಾಸ್. ಗ್ಯಾರಂಟಿ ಇಂಪ್ಯಾಕ್ಟ್. ಕ್ಷಮೆ ಯಾಚಿಸಿದ ಸಿಬ್ಬಂದಿ. ಸಿಬ್ಬಂದಿ ನಡೆ ಖಂಡಿಸಿ ಸಿಎಂ ಟ್ವೀಟ್. ಉದ್ಯೋಗ ಅರಸಿ ಬಂದು ಕರುನಾಡಿನಲ್ಲಿ ಜೀವನ ಕಟ್ಟಿಕೊಂಡ ಒಂದಷ್ಟು ಪರಭಾಷಿಗರ ದೌಲತ್ತು ಜೋರಾಗಿದೆ. ಇಲ್ಲಿನ ಅನ್ನ ತಿಂದು ಕನ್ನಡದ ಬಗ್ಗೆ ಬಾಯಿಗೆ ಬಂದಂತೆ ನಾಲಿಗೆ ಹರಿಬಿಡ್ತಿದ್ದಾರೆ. ಅದರಲ್ಲೂ ಕೆಲ ಹಿಂದೂವಾಲಾಗಳಂತೂ kannada ಮಾತನಾಡಲ್ಲ, ಏನ್ ಮಾಡ್ತೀರಾ ಅಂತ ಜಗಳವಾಡಿ ಕನ್ನಡಕ್ಕೆ ಅಪಮಾನ ಮಾಡುತ್ತಿದ್ದಾರೆ. ಇಂತಹ ಘಟನೆ ನಿನ್ನೆ ಕೂಡ ನಡೆದಿದ್ದು, ಕನ್ನಡದ ಬಗ್ಗೆ ಕೇವಲವಾಗಿ ಮಾತನಾಡಿದ ಯುವತಿಗೆ ಕನ್ನಡಿಗರು ಚಳಿ ಬಿಡಿಸಿದ್ದಾರೆ. ನಿನ್ನೆ ಚಂದಾಪುರ್ ಎಸ್ಬಿಐ ಬ್ಯಾಂಕ್ನಲ್ಲಿ ಬ್ಯಾಂಕ್ ಸಿಬ್ಬಂದಿ kannada ಗೊತ್ತಿಲ್ಲ, kannada ಮಾತನಾಡುವುದೇ ಇಲ್ಲ ಅಂತ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದ್ದಾಳೆ. ಗ್ರಾಹಕರ ಜೊತೆ ಬ್ಯಾಂಕ್ ಒಳಭಾಗದಲ್ಲಿ ಕನ್ನಡಕ್ಕೆ ಅವಮಾನ ಮಾಡಿದ್ದಾಳೆ. ಬ್ಯಾಂಕ್ ಸಿಬ್ಬಂದಿಯ ದೌಲತ್ತಿನ ವಿಡಿಯೋ kannada ಪರ ಸಂಘಟನೆಗಳ ಕೆಂಗಣ್ಣಿಗೆ ಗುರಿಯಾಗಿತ್ತು. ಈ ಹಿನ್ನೆಲೆ ಇಂದು kannada ಪರ ಸಂಘಟನೆಗಳು ಬ್ಯಾಂಕ್ ಮುಂಭಾಗದಲ್ಲೇ ಪ್ರತಿಭಟನೆ ನಡೆಸಿದ್ರು. ಬ್ಯಾಂಕ್ ಮ್ಯಾನೇಜರ್ ಹಾಗೂ ಯುವತಿಗೆ ಚಳಿ ಬಿಡಿಸಿದ್ರು. kannada ನೆಲದಲ್ಲಿ ಇದ್ದುಕೊಂಡು kannada ಮಾತನಾಡದಿದ್ರೆ ಸರಿ ಇರಲ್ಲ ಅಂತ ನೇರವಾಗಿ ಎಚ್ಚರಿಕೆ ನೀಡಿದ್ರು. ಇನ್ನು ಯುವತಿಗೆ kannada ಪರ ಸಂಘಟನೆಗಳು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಮುಂದೆ ಈ ರೀತಿಯ ಉದ್ದಟತನ ಮಾಡದಂತೆ ಎಚ್ಚರಿಕೆ ನೀಡಿದ್ದಾರೆ. ಇತ್ತ ಬ್ಯಾಂಕ್ ಸಿಬ್ಬಂದಿ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು, ಸಾಮಾಜಿಕ ಜಾಲತಾಣದಲ್ಲೂ ಯುವತಿಗೆ ಟೀಕೆಗಳು ಶುರುವಾಗಿವೆ. ಇನ್ನು ಕನ್ನಡಿಗರ ರೋಷಾವೇಶ ಜೋರಾಗುತ್ತಿದ್ದಂತೆ ಯುವತಿ ಫುಲ್ ಸೈಲೆಂಟ್ ಆಗಿದ್ದಾಳೆ. kannada ಗೊತ್ತಿಲ್ಲ, ಮಾತನಾಡಲ್ಲ ಅಂತ ದರ್ಪ ತೋರುತ್ತಿದ್ದವಳು ಕಂಪ್ಲೀಟ್ ಸೈಲೆಂಟ್ ಆಗಿ ಕನ್ನಡಿಗರಿಗೆ ಕ್ಷಮೆಯಾಚಿದ್ದಾಳೆ.
ಇನ್ನು ಇದೇ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಪ್ರತಿಕ್ರಿಯಿಸಿದ್ದಾರೆ. ಆನೇಕಲ್ನ ಸೂರ್ಯನಗರದ ಎಸ್ಬಿಐ ಬ್ರಾಂಚ್ ಮ್ಯಾನೇಜರ್ನ ಈ ನಡೆ ಬಹಳ ಖಂಡನೀಯ. ಅಲ್ಲದೆ ಎಸ್ಬಿಐ ಮ್ಯಾನೇಜರ್ನ ವರ್ಗಾವಣೆ ಮಾಡಿದ ಎಸ್ಬಿಐನ ನಡೆ ಸ್ವಾಗತಾರ್ಹ ಎಂದಿದ್ದಾರೆ. ಈ ಕುರಿತು ಪ್ರತಾಪ್ ಸಿಂಹ ಸಹ ಕಿಡಿಕಾರಿದ್ದಾರೆ.
ಬೇರೆ ರಾಜ್ಯಗಳವರು ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ಒಳ್ಳೆ ವ್ಯವಸ್ಥೆ ಇಲ್ದಿರೋದ್ರಿಂದ, ಒಳ್ಳೆ ಕಂಪನಿಗಳು ಇಲ್ದೇ ಇರೋದ್ರಿಂದ, ಒಳ್ಳೆ ಕಾಲೇಜಸ್ ಇಲ್ದೇ ಇದೆ, ನೀವು ಇಲ್ಲಿ ಗತಿಗೆಟ್ಟು ಬರ್ತಾ ಇದ್ದೀರಿ. ನೀವು ನಮಗೆ ಪಾಠ ಹೇಳಕ್ ಹೋಗ್ಬೇಡಿ. ಕನ್ನಡಿಗರು ಸಾಫ್ಟ್ ಆಗಿರ್ತಾರೆ ಅಂತ ಹೇಳಿದ ಕೂಡಲೇ ನೀವು ಏನ್ ಬೇಕಾದ್ರೂ ಮಾಡ್ಬೋದು, ನಮ್ಮ ಮೇಲೆ ಸವಾರಿ ಮಾಡ್ಬೋದು ಅಂತ ಹೇಳಿದ್ರೆ ನಾವು ಇದಕ್ಕೆ ಬಗ್ಗಲ್ಲ. ಇದಕ್ಕೆ ವಾಪಸ್ ಯಾವತ್ತು ಕನ್ನಡಿಗರು ತಿರುಗಿ ನಿಲ್ತಾರೆ.
ಒಟ್ನಲ್ಲಿ ಕನ್ನಡಿಗರನ್ನು ಕೆಣಕಿ ಉಳಿದವರಿಲ್ಲ ಅನ್ನೋ ಮಾತು ಮತ್ತೆ ಸಾಬೀತಾಗಿದೆ. ಕನ್ನಡದ ನೆಲದಲ್ಲಿ ಇದ್ದುಕೊಂಡು ಇಲ್ಲಿನ ನೀರು ಅನ್ನ ತಿಂದುಕೊಂಡು ಕನ್ನಡದ ಬಗ್ಗೆ ಹಗುರವಾಗಿ ಮಾತನಾಡೋರು ನಾಲಿಗೆ ಮೇಲೆ ಹಿಡಿತಾ ಇಟ್ಕೊಂಡ್ರೆ ಒಳ್ಳೇದು. Charan Moodbidri, Metro Bureau, Guarantee News, Bengaluru.